ಎಲ್ಲರಿಗೂ ನಮಸ್ಕಾರ. ನವರಾತ್ರಿ ಹಬ್ಬವನ್ನು ಹೇಗೆ ಆಚರಿಸಬೇಕು ಎಂದು ತಿಳಿಸಲು ಈ ಕವನ ತಪ್ಪದೇ ನೋಡಿ. ನವರಾತ್ರಿ ವೈಭವ. ಶಕ್ತಿ ಸ್ವರೂಪಿಣಿ ತಾಯಿಯ ಆರಾಧನೆ, ಸಿಂಹವಾಹಿನಿ ದುರ್ಗಾಮಾತೆಯ ಅಧಿಷ್ಠಾನ, ಲಲಿತಾ ಪಾರಾಯಣ, ಅಷ್ಟೋತ್ತರ ಮನನ, ಸುಗಂಧ ದ್ರವ್ಯ ಪುಷ್ಪಗಳಿಂದ ಅರ್ಚನ, ಪಾಡ್ಯದ ದಿನ ಶೈಲಪುತ್ರಿಯ ಪ್ರತಿಷ್ಠಾನ, ವಿಧಿಗೆ ಬ್ರಹ್ಮಚಾರಿಣಿ ಮಾತಾ, ತದಿಗೆ ಚಂದ್ರಘಂಟಾ ಮಾತಾ, ಚೌತಿಯ ದಿನ ಶ್ರೀ ಕೂಷ್ಮಾಂಡ ಮಾತಾ, ಸ್ಕಂದ ಮಾತೆಗೆ ನಮನ ಪಂಚಮಿಯೆಂದು, ಷಷ್ಠಿಯೆಂದು ಶ್ರೀ ಕಾತ್ಯಾಯನಿಯ ಪೂಜೆ, ಸಪ್ತಮಿ ಕಾಳರಾತ್ರಿ ಮತ್ತು ಸರಸ್ವತಿ ಪೂಜೆ, ಅಷ್ಟಮಿ ಗೌರಿ ಮಾತೆ ದುರ್ಗಾ ಪೂಜೆ, ನವಮಿಯಂದು ಆಯುಧ ಪೂಜೆ ಸಿದ್ಧಿದಾತ್ರಿ ದೇವಿ, ದಶಮಿಯಂದು ಬನ್ನಿ ಮುಡಿದು ಕಳಶ ಪೂಜೆ, ವಿಜಯದ ಆರಾಧನೆ ತಾಯಿಯ ಅರ್ಚನೆ, ನವರಾಗ ಮಾಲಿಕೆ ನವವಿಧ ಪೂಜಾ ಪ್ರತಿಷ್ಠಾನ. ಅಂಬಿಕೆ ಶಂಕರಿ ಶಾಂಭವಿ ದುರ್ಗಾಮಾತೆಯ ನವರೂಪಗಳ ನೆನೆದು ನವವಿಧ ಪುಷ್ಪಗಳಿಂದ ಅರ್ಚಿಸಿ ನವವಿಧ ನೈವೇದ್ಯ ಮಾಡಿ. ನವರಾತ್ರಿಯಲ್ಲಿ ಕನ್ಯಾ ಮುತ್ತೈದೆಯರ ಪೂಜೆ ಮಾಡಬೇಕು ಬಿಡದೆ ಪ್ರತಿದಿನ. ಲಭಿಸುವುದು ಸಕಲ ಸೌಭಾಗ್ಯ ಮಾಡಿದರೆ ಘಟಸ್ಥಾಪನಾ ಪೂಜಾ. ಕಾಮಾಕ್ಷಿ ದೀಪವ ಅಲಂಕರಿಸಿ ಪ್ರತಿದಿನ ಪೂಜಿಸಬೇಕು ದೇವಿಯ ಸ್ಮರಿಸಿ. ದುರ್ಗಾಸ್ತುತಿ ಪಾರಾಯಣ ನಮಸ್ಕಾರ ಮಾಡಬೇಕು ಹಾಕಿ ಹೂವಿನ ಹಾರ. ಒಲಿಯುವಳು ಮಾತೆ ಭಕ್ತಿಗೆ ಶಕ್ತ್ಯಾನುಸಾರ ಅರ್ಚಿಸಿದರೆ ವಿಧ ವಿಧ ಬಣ್ಣದ ಹೂಗಳಿಂದ ನವವಿಧ ಸೌಖ್ಯವ ಕೊಟ್ಟು ಕಾಪಾಡುವಳು ದೇವಿ ವರವ ಕೊಟ್ಟು. ಬಿಳಿ, ಕೇಸರಿ, ಹಳದಿ ಬಣ್ಣದ ಹೂಗಳಿಂದ ಅರ್ಚನೆ, ಗುಡಾನ್ನ, ಕೇಸರಿಬಾತ್, ಸಿಹಿ ಪದಾರ್ಥದ ನೈವೇದ್ಯ, ಸುಗಂಧ ದ್ರವ್ಯ ಧೂಪ ದೀಪಗಳಿಂದ ಅರ್ಚನೆ ಮಾಡಬೇಕು ನವರಾತ್ರಿಯ ಆಚರಣೆ. ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ಚಾಮುಂಡ ಎಲ್ಲ ರೂಪದಿ ನವವಿಧ ರೂಪಗಳ ನೆನೆದು ಅಲಂಕಾರ ಮಾಡಿ ಪೂಜೆಯ ಮಾಡೋಣ ದೇವಿಗೆ ನಮಸ್ಕರಿಸಿ.